ಕ್ರಮ ವಹಿಸಬೇಕು ಅಂತೇಳಿ ಸರ್ಕಾರಕ್ಕೆ ಒಂದು ಹೋಮ್ ಗಾರ್ಡ್ಸ್ ಬೇಕು. ಈ 70 ಜನ ಮಂಜೂರು ಅದನ್ನು ಮಂಜೂರು ಮಾಡಿಕೊಡೋದಕ್ಕೆ ನಾನು ಹೇಳಿದ್ದೀನಿ ಸಂಬಂಧಪಟ್ಟಂಥ ಡಿಪಾರ್ಟ್ಮೆಂಟ್ ಅವ್ರಿಗೆ. ಎಲ್ಲೆಲ್ಲಿ ಈಗ ಸೂರ್ಯಮಠದ ಹತ್ರ ಪಕ್ಷಿವನ ಮತ್ತು ದೇವಸ್ಥಾನ ಅಥವಾ ಹೊಳೆ ಹತ್ರಕ್ಕೆ ನೀರು ಓಡಗಳಿವೆ, ಅಲ್ಲೆಲ್ಲ ಬ್ಯಾರಿಕೇಡ್ಸ್ ಹಾಕಿ ಬ್ಲ್ಯಾಕ್ ಮಾಡೋಕ್ಕೆ ಕಂಪ್ಲೀಟು. ಸೊ ನೀರು ಎಲ್ಲೆಲ್ಲಿ ಫ್ಲೋ ಎಲ್ಲ ಆಗುತ್ತೆ ಅಲ್ಲೆಲ್ಲ ಬ್ಯಾರಿಕೇಡ್ಸ್ ಹಾಕಿ ಹೋಗ್ತಾರೆ.
ಓವರ್ಫ್ಲೋ.
ಅಲ್ಲಿ ಬರೀ ಬ್ಯಾರಿಕೇಡ್ಸ್ ಹಾಕಿ ಒಂದೇ ಅಲ್ಲ, ತೆಗೆದ್ಬಿಟ್ಟು ಹೋಗ್ತಾರೆ ನೋಡ್ಲಿಕ್ಕೋಸ್ಕರ ಇದು ಮಾಡೋಕ್ಕೆ. ಅದಕ್ಕೆ ಎಲ್ಲ ಕಡೆ ಪೊಲೀಸ್ ಇರಬೇಕು ಅಥವಾ ಹೋಮ್ ಗಾರ್ಡ್ಸ್ ಇರಬೇಕು. ಪ್ರತಿಯೊಬ್ಬರು ಅಲ್ಲಿ ನೇಮಕ ಮಾಡಲಿಕ್ಕೆ ಹೇಳಿದ್ದೀನಿ. DC ಅವ್ರಿಗೆ, SP ಅವರಿಗೆ ಕಂಪ್ಲೀಟ್ ಯಾವುದೇ ಒಂದು ಅನಾಹುತ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಕಂಪ್ಲೀಟ್ ಹೇಳಿದ್ದೀವಿ. ಮತ್ತು ಈ ಮಳವಳ್ಳಿವರೆಗೂ ವಿಸಿಟ್ ಮಾಡಲಿಕ್ಕೆ ಹೇಳಿದ್ದೀನಿ DC ಅವರಿಗೆ, ಎಲ್ಲ ಕಡೆ ಪಂಚಾಯತಿಯವರಿಗೆ, ತಹಸೀಲ್ದಾರರಿಗೆ, ಸೊ UO ಅವರಿಗೆ ಮತ್ತು ಪೊಲೀಸ್ನವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಇದನ್ನು ಇವತ್ತು ನಾಳೆ ಒಳಗಡೆ ನಾವು ಏನೇನು ಕೇರ್ ತಗೊಳ್ಳೋಕ್ಕೆ ಸಾಧ್ಯನೋ, ಯಾವಾಗ ಬೇಕಾದ್ರೂ ನೀರು ಜಾಸ್ತಿ ಆಗ್ಬೋದು. ಬಹುಶಃ ನಾಳೆ ಸಾಯಂಕಾಲಕ್ಕೆ ಇವತ್ತಿನ ಥರನೇ ಬಂದರೆ 50,000 ರಿಂದ 60,000 ನಾವು ಒಳ್ಳೆ ನೀರು ಬಿಡಬಾರ್ದು, ನೀರು ಬಿಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ನಾವು ಒಂದೊಂದೂವರೆ ಅಡಿ ಗ್ಯಾಪ್ ಇಟ್ಕೋಬೇಕು. ಸೊ 124 ಅಡಿ ಅಂತ ಅಂದರೆ ನಾವು 123 ಅಡಿ, 72 123 ಕಟ್ಟೆ ನಾವು ಫಿಲಪ್ ಮಾಡ್ತೀವಿ, 1.5 ಅಡಿ ಗ್ಯಾಪ್ ಇಟ್ಕೋಬೇಕಾಗುತ್ತೆ.
22 ಅಡಿ ನಿಲ್ಸು.
ಸೊ ಬಹುಶಃ ನಾಳೆ ಬೆಳಗ್ಗೆ ಹೊತ್ತಿಗೆ ನಮಗೆ 122 ಹತ್ರ ಇದಾಗ್ತದೆ. ಇವತ್ತು ಬಿಡ್ತಾ ಇದ್ರು ಒಂದ್ ದಿವಸ ನೆನೆಸ್ಬಿಟ್ರೆ ಅದ್ರ ಜಾಸ್ತಿ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಕಂಪ್ಲೀಟ್ ನಾವು ಸೊ ನಾಳೆಗೆ 50,000 ನೀರು ಹೊರಗಡೆ ಹೋಗುವಂತ ಸನ್ನಿವೇಶ ಇದೆ. ಈಗಾಗಲೇ ಕಬರಿನಲ್ಲಿ 60-70 ಸಾವಿರ ಹೋಗ್ತಾ ಇದೆ. ಸೊ ಮತ್ತೆ ಇದು ಏನಾಗುತ್ತೆ, ತಮಿಳುನಾಡು ಸಂಗಮದಲ್ಲಿ, ಸೊ ನಾವು ಅದೇ ಕನಕಪುರ ಸಂಗಮ ಇದೆಯಲ್ಲ, ಅಲ್ಲಿ ಈ ಎರಡೂ ಸೇರಿದಾಗ ಸೊ ನಾವು ಪ್ರೆಸರ್ ಹೋಗಲ್ಲ, ರಿಸೀವ್ ಮಾಡಲ್ಲ ಇಷ್ಟು ನೀರನ್ನ, ಅದು ಹಿಂದಕ್ಕೆ ನೂಕುತ್ತೆ.
ಬೇಕಿಲ್ಲ ವಾಪಸ್.
ಹಿಂದಕ್ಕೆ ನೂಕೋ ನೀರು ಶ್ರೀರಂಗಪಟ್ಟಣಕ್ಕೂ ಸಮಸ್ಯೆ ಆಗುತ್ತೆ, ಶ್ರೀರಂಗಪಟ್ಟಣದಲ್ಲೂ ಸಮಸ್ಯೆ ಆಗುತ್ತೆ. ಈಸಿಯಾಗಿ ಫ್ಲೋ ಆಗ್ಬಿಟ್ರೆ ನೀರು ಎಷ್ಟು ಬಂದು 1.5 ಲಕ್ಷ ಬಿಟ್ಟು ಹೋಗ್ತೀವಿ. ಸೊ ಎಲ್ಲ ಕೆರೆಗಳನ್ನ ಎಷ್ಟು ಸಾಧ್ಯನೋ ಅಷ್ಟು ಫಿಲಪ್ ಮಾಡೋಕ್ಕೆ. ಎಲ್ಲೂ ಇನ್ನೂ ಟೈಲೆಟ್ಗಳಲ್ಲಿ ಮಳವಳ್ಳಿ ಮದ್ದೂರಿನಲ್ಲಿ ಒಟ್ಲಾಕಕ್ಕೆ ಹೋಗ್ತಾ ಇಲ್ಲ. ಅವರೆಲ್ಲ ಒಟ್ಲಾಕಿದ್ರೆ ಈ ಮಂತ್ ಎಂಡು ಅಥವಾ ಆಗಸ್ಟ್ ಫಸ್ಟ್ ವೀಕ್ ನಾವು ಅಲ್ಲೇ ಬಿತ್ತನೆ ಬೀಜನೂ ಕೊಡ್ಲಿಕ್ಕೆ ಹೇಳಿದ್ರು ಜನ. ಸೊ ಒಟ್ಲಾಕಕ್ಕೆ ಅವ್ರು ಪ್ರತಿ ವರ್ಷದಂತೆ ಮಾಡ್ತಕ್ಕಂಥದ್ದು. ರಾಗಿ ನೆಡೋದು ಯಾವಾಗ ಅಂದರೆ ಅಕ್ಟೋಬರ್ ಮನೇಲಿ ಇರ್ಬೇಕು, ಮಧ್ಯದಲ್ಲಿ ಬೇಗ ಹಾಕಿದ್ರೆ ಮಳೆಗಾಲ ಸಿಕ್ಕಿದ್ರೆ ರಾಗಿ ಹೋಗುತ್ತೆ ಅಂತ ಹಾಕಲ್ಲ. ಹಾಗಾಗಿ ಬಹುಶಃ ಇಲ್ಲಿ ಎಲ್ರಿಗೂ ರೈತರ ಹೆಚ್ಚಿಗೆ ನಮ್ಮ ಸೀತಾರಾಮನೇ ರೈತಲ್ವಾ, ಅವ್ರಿಗೆ ಗೊತ್ತಿರುತ್ತೆ. ಸೊ ಅದರಿಂದ ಬಹುಶಃ ನಾವು ಈಗ 5-6 ಸಾವಿರ ನೀರನ್ನ ಅಣೆಕಟ್ಟು, ಈ ವಿಸಿ ನಾಲೆ, ಮೈಸೂರು ಭಾಗಕ್ಕೆ ಎಲ್ಲ ಕಡೆ ಕೊಟ್ಟು ಎಲ್ಲ ಅಚ್ಚುಕಟ್ಟು ಏರಿಯಾದಲ್ಲಿ ಕೆರೆ ಕಟ್ಟೆಗಳನ್ನ ತುಂಬಿಸುವಂಥ ಕೆಲಸವನ್ನು ನಮ್ಮ ಅಧಿಕಾರಿಗಳು ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ. ಮತ್ತು ಈ ಎಚ್ಚರಿಕೆ ವಹಿಸ್ತಕ್ಕಂಥ ಕೆಲಸನ ನಮ್ಮ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ ಎಲ್ಲರೂ ಸೇರ್ಕೊಂಡು ಬಹಳ ಗಮನದಲ್ಲಿರ್ತಾರೆ. ನನಗೆ ಪ್ರತಿ 2 ಗಂಟೆಗೆ ಒಂದ್ಸಾರಿ ಈ ಎಲ್ಲ ವರದಿಯನ್ನು ಕೊಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ. ಸೊ ನಾನು ಸೊ ಅಸೆಂಬ್ಲಿಯಲ್ಲಿ ಎಲ್ಲೇ ಇರಲಿ, ನಾನು ಇದನ್ನು ಪೂರ್ತಿ ಮಾನಿಟರ್ ಮಾಡ್ತಾ ಇರ್ತೀನಿ. ಏನೇ ಸರ್ಕಾರದಿಂದ ಅವಶ್ಯಕತೆ ಇದ್ದು, ಸೌಲಭ್ಯ ಬೇಕಿದ್ರು ತಕ್ಷಣ ಅದನ್ನು ಅವ್ರಿಗೆ ಸಪೋರ್ಟ್ ಆಗಿ ನಿಲ್ಲುವಂಥ ಕೆಲಸನ ಮಾಡ್ತೀವಿ. ಹೇಮಾವತಿನಲ್ಲೂ ಆಲೇ ಎಕ್ಸಸ್ ಆಗಿ ತುಂಬಿ 20,000 ಕ್ಯೂಸೆಕ್ಸ್ ಅದು KRS ಬರ್ತಾ ಇದೆ. ಇವತ್ತು ಸಾಯಂಕಾಲದವರೆಗೆ ಅದು ರೀಚ್ ಆಗ್ತಾ ಇದೆ. ಅದನ್ನು ಸಹ ತುಮಕೂರು, ಹಾಸನ, ಮಂಡ್ಯ ಎಲ್ಲ ಕಡೆ ಕೆರೆಗಳು ತುಂಬಿಸ್ಲಿಕ್ಕೆ ಅಲ್ಲೂ ಸಹ ಕಾಲುವೆ ಬಿಟ್ಟಿದೆ. ಸೊ ನಮ್ಮಲ್ಲಿ ಒಂದು ಜಕ್ನಳ್ಳಿ ಹತ್ರ ಒಂದು ಸ್ವಲ್ಪ ಸ್ಕಿಪ್ ಆಗಿರೋದ್ರಿಂದ ಸ್ವಲ್ಪ ಒಂದು 2-3 ದಿವಸ ಪ್ರಾಬ್ಲಮ್ ಇದೆ. ಅದನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ನೀರು ಬರೋ ಥರ ಮಾಡಬೇಕು ಅಂತ ಹೇಳಿದ್ವಿ. ಸೊ ಇದು ಎಲ್ಲ ಕಡೆ ಎಚ್ಚರಿಕೆ ವಹಿಸ್ತಕ್ಕಂಥ KRS ಇಂದ ವಿಸಿಟ್ ಮಾಡಬೇಕು ಅಂತ ಹೇಳಿ ಕಳಿಸಿದ್ದೀನಿ. ನಾನು ಒಂದು ಸ್ವಲ್ಪ 2-3 ದಿವಸ ಹೋಗ್ತೀನಿ. ಸೊ ಅವರು ವಿಸಿಟ್ ಮಾಡಿ ನನಗೆ ಈಗಲೂ ಸಹ ವರದಿ ಕೊಟ್ಟಿದ್ದಾರೆ. ಅಲ್ಲಿ ಒಂದು ಆಶ್ರಮ ಇದೆ. ಆಶ್ರಮ 1 ಲಕ್ಷ ದಾಟಿದ್ರೆ, 1 ಲಕ್ಷ ಹತ್ರ ಹೋದ್ರು ಅವರು, ಸೊ ಅದು 50-60 ಸಾವಿರ ಕೆಳಗೆ ಇಳಿಯೋವರೆಗೂ ಅವ್ರು ಹೊರಗಡೆ ಬರ್ಲಿಕ್ಕಾಗಲ್ಲ. ಅವ್ರನ್ನ ಖಾಲಿ ಮಾಡಿ ಅಂತ ಹೋಗಿ ರಿಕ್ವೆಸ್ಟ್ ಮಾಡಿದ್ದಾರೆ. ನಾನು ಸಹ ಫೋನಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರು. ಅವ್ರೇನೋ ನಾವಿಲ್ಲ, ನಾವು 2 ತಿಂಗಳು ತೊಂದರೆ ಆದ್ರೂ ಪರವಾಗಿಲ್ಲ, ನಾವು ಹೊರಗಡೆ ಬರಲ್ಲ, ಇಲ್ಲೇ ಇರ್ತೀವಿ. ಸೊ ನಮಗೆ ಅಲ್ಲಿವರೆಗೂ ಫುಡ್ ಏನು ಬೇಕೋ ಎಲ್ಲ ಇಟ್ಕೊಂಡಿರ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ 1 ಲಕ್ಷ, 1.5 ಲಕ್ಷ ನೀರು ಬಂದ್ರೂ ಏನೋ ತೊಂದರೆ ಇಲ್ಲ ಅನ್ನೋದಾದ್ರೆ ಸರಿ, ಅದಕ್ಕಿಂತ ಜಾಸ್ತಿ ಆದ್ರೆ ಅವರ ಮುಟ್ಟುತ್ತಾ ಅನ್ನೋದನ್ನು ಚೆಕ್ ಮಾಡಕ್ಕೆ ಹೇಳಿದ್ವಿ. ಅವ್ರ ಆಶ್ರಮಕ್ಕೆ ಪ್ರವೇಶ ಆಗುತ್ತೆ ಅನ್ನೋದಾದ್ರೆ ಅವ್ರನ್ನ ನಾವು ಖಾಲಿ ಮಾಡಿಸ್ಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಸೊ ಅವ್ರಿಗೆ ಯಾವುದೇ ಕಾರಣಕ್ಕೆ ಆ ಆಶ್ರಮದ ಒಳಗಡೆ ನೀರು ಪ್ರವೇಶ ಮಾಡಲ್ಲ ಅಂದ್ರೆ ಅವ್ರು ಸಂಪೂರ್ಣವಾಗಿ ಇರ್ತೀವಿ ಅಂತ ಅದು ಒಂದಂತ. ಸೊ ಎನಿವೇ, ಇವತ್ತು ಇನ್ನೊಂದ್ಸಲಿ ನಾನು ಮಾತಾಡ್ತೀನಿ ಅವ್ರಿಗೆ, DC ಅವರು ಮಾತಾಡಿದ್ದಾರೆ, ಪೊಲೀಸ್ನವರು ಮಾತಾಡಿದ್ದಾರೆ. ಇದನ್ನ ನೋಡಿ ಆಶ್ರಮದ ಕ್ಲೀನ್ ಮಾಡ್ತೀವಿ.